ಸಿಂದಗಿ ವಿಧಾನಸಭಾ ಕ್ಷೇತ್ರದಿಂದ ಮಂಜುಳಾ ಅವರು ಶಾಸಕರಾಗೋದ್ರು. ಅಷ್ಟು ಪ್ರಬಲವಾಗಿ, ಅಷ್ಟು ವಿಚಾರವಾಗಿ ಸಿಂದಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರ ಆಗ್ತಿತ್ತು. ಬೆಂಗಳೂರಿನಿಂದ ಸಿಂದಗಿ ಹೋದಂತಹ ಮಂಜುಳಾರವರು ಅವರು ಯಾವ ರೀತಿ ಜನಪ್ರಿಯತೆ ಗಳಿಸಿದ್ರು ಅಂತಂದ್ರೆ, sindagi manjula ಅಂತ ಹೇಳ್ತಿದ್ರು ಜನ, sindagi manjula ಅಂತ ಹೇಳ್ತಿದ್ರು. ಸಿಂದಗಿಗೆ ಹೋಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡು, ನಿಮ್ಗೆ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿ ಕಳಿಸಿದಂಥವ್ರು ಕೊನೆಗೆ ಮಂಜುಳಾ ಅವರಿಗೆ ಟಿಕೆಟ್ ಕೊಡಿಸ್ಲೇ ಇಲ್ಲ. ಅವರು ಬೆಂಗಳೂರಿನಿಂದ ಸಿಂದಗಿಗೆ ಹೋಗಿ ಅಲ್ಲಿ ಪ್ರಚಾರ ಮಾಡಿ, ಕ್ಷೇತ್ರದಲ್ಲಿ ಸುತ್ತಾಡಿ, ಜನರ ವಿಶ್ವಾಸ ಗಳಿಸಿ, ಪ್ರತಿ ಗ್ರಾಮಗಳಿಗೆ ಹೋಗಿ ನಾನಲ್ಲಿ ಶಾಸಕಿ ಆಗೇ ಆಗ್ತೀನಿ ಅಂತೇಳಿ ಸಂಕಲ್ಪ ಮಾಡ್ಕೊಂಡು ಹೋಗಿದ್ರಲ್ಲ, ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡ್ಲೇ ಇಲ್ಲ ಅವ್ರಿಗೆ. ಮಂಜುಳಾ ಅವ್ರಿಗೆ ಟಿಕೆಟ್ ಕೊಡ್ಲೇ ಇಲ್ಲ. ಕೊನೆಗೆ ಟಿಕೆಟ್ ಸಿಗ್ಲಿಲ್ಲ ಅಂತೇಳಿ ಮಂಜುಳಾ ಅವರು ಮತ್ತೆ ಸಿಂದಗಿ ಕ್ಷೇತ್ರವನ್ನ ಮರೆತು ಬೆಂಗಳೂರನ್ನ ಸೇರ್ಕೊಂಡ್ರು. ನಮ್ಮ ಸಮುದಾಯದಲ್ಲಿ ನಾಯಕರ ಕೊರತೆ. ಅಲ್ಲೊಬ್ರು ಇಲ್ಲೊಬ್ರು ನಾಯಕರು ಉಟ್ಕೊಳ್ತಾರೆ, ಉಟ್ಕೊಂಡು ಭರವಸೆ ಮೂಡಿಸ್ತಾರೆ, ಭರವಸೆ ಮೂಡಿಸಿ ಅಷ್ಟೇ ವೇಗವಾಗಿ ವಾಪಸ್ ಬಂದ್ಬಿಡ್ತಾರೆ. ವಿಜಯಪುರ ಜಿಲ್ಲೆ ಅಂತಂದ್ರೆ ಬಾಗಲಕೋಟೆ, ವಿಜಯಪುರ, ಬೆಳಗಾವಿ, ಕೊಪ್ಪಳ, ಗದಗ, ಯಾದಗಿರಿ, ಕಲಬುರಗಿ, ಬೀದರು, ಬಳ್ಳಾರಿ ಈ ಭಾಗದಲ್ಲಿ ನಮ್ಮ ಸಮುದಾಯದ ಮತಗಳು ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಇದೆ, ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಇದೆ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕುರುಬರ ಮತಗಳೇ ನಿರ್ಣಾಯಕ. ವಿಜಯಪುರ ಜಿಲ್ಲೆಯಲ್ಲಂತೂ ನೀವು ನೋಡ್ಕೊಳ್ತಾ ಬನ್ನಿ, ಬಬಲೇಶ್ವರ ಇರಬಹುದು, ಮುದ್ದೇಬಿಹಾಳ ಇರ್ಬೋದು, ಬಸವನ ಬಾಗೇವಾಡಿ, ದೇವರ ಹಿಪ್ಪರಗಿ, ಇಂಡಿ ವಿಧಾನಸಭಾ ಕ್ಷೇತ್ರ, ಸಿಂದಗಿ ವಿಧಾನಸಭಾ ಕ್ಷೇತ್ರ, ಈ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕುರುಬರ ಮತಗಳೇ ನಿರ್ಣಾಯಕ. ಆದ್ರೆ ಕುರುಬರನ್ನ ಇವತ್ತಿನವರೆಗೂ ಯಾರು ಶಾಸಕರನ್ನಾಗಿ ಮಾಡಿಲ್ಲ. ಒಂದು MLC ಮಾಡಿದ್ದು ಬಿಟ್ರೆ ಕೊನೆಯ ಪಕ್ಷ ಇಲ್ಲಿ MLA ಮಾಡ್ಲಿಕ್ಕೂ ಆಗ್ತಾ ಇಲ್ಲ, ನಾವು ಟಿಕೆಟು ಕೊಡ್ತಾ ಇಲ್ಲ, ಇಲ್ಲಿ MLC ಕೊಡಬೇಕು ಅಂತೇಳಿ ಯಾವ ರಾಜಕೀಯ ಪಕ್ಷಗಳಿಗೂ ಉತ್ತರ ಕರ್ನಾಟಕದ ಕುರುಬರ ಮೇಲೆ ಅಭಿಮಾನವೂ ಇಲ್ಲ, ಉತ್ತರ ಕರ್ನಾಟಕದ ಕುರುಬರನ್ನ ಗಂಭೀರವಾಗಿ ಪರಿಗಣಿಸ್ತಾನೆ ಇಲ್ಲ. ಇದು ಕುರುಬರ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ನಾವು ಪ್ರಶ್ನೆ ಮಾಡಬೇಕು. ಬೆಂಗಳೂರಿನಿಂದ ಸಿಂದಗಿಗೆ ಬಂದು ಸಿಂದಗಿನಲ್ಲಿ ಕ್ಷೇತ್ರಾದ್ಯಂತ ಪ್ರವಾಸ ಮಾಡಿದಂತಹ ಮಂಜುಳಾ ಅವರು ಬಹುಶಃ ಅವರು ಅಲ್ಲೇ ಮನೆ ಮಾಡಿ ಅಲ್ಲೇ ಅವರು ಪ್ರಚಾರ ಮಾಡಿದ್ರೆ ಮುಂದಿನ ವಿಧಾನಸಭಾ ಕ್ಷೇತ್ರದಲ್ಲಿ ಅವರಿಗೆ ಟಿಕೆಟು ಸಿಕ್ತಿತ್ತು, ಅವರು MLAನೂ ಆಗ್ತಾ ಇದ್ರು. ಮುದ್ದೇಬಿಹಾಳದಲ್ಲಿ ಇದೇ ತರ ಆಯ್ತು. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ವರ್ತೂರ್ ಪ್ರಕಾಶ್ ಅವರ ಸಂಬಂಧಿಯನ್ನ ಅಭ್ಯರ್ಥಿಯನ್ನಾಗಿ ಮಾಡ್ತಾರೆ. ಅಲ್ಲಿ ಸೋತ ತಕ್ಷಣ ಮುದ್ದೇಬಿಹಾಳವನ್ನ ಬಿಟ್ಬಿಡ್ತಾರೆ. ಇಲ್ಲಿ ಮಲ್ಲಿಕಾರ್ಜುನ ಮದ್ರಿ ಅವರು ಟಿಕೆಟ್ ಆಕಾಂಕ್ಷಿ ಆಗಿರ್ತಾರೆ, ಅವರಿಗೆ ಟಿಕೆಟ್ ಕೊಡೋದೇ ಇಲ್ಲ ಕಾಂಗ್ರೆಸ್ ಪಕ್ಷ. ಇಂಡಿ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ BD ಪಾಟೀಲ್ರು 2 ಬಾರಿ ಪ್ರಯತ್ನ ಮಾಡ್ತಾರೆ, 2 ಬಾರಿ 10,000 10,000 ಮತಗಳಿಂದ ಅವರು ಸೋಲ್ತಾರೆ. ಆದ್ರೆ 2028ಕ್ಕೆ ಮಲ್ಲಿಕಾರ್ಜುನ ಮದ್ರಿ ಅವರು MLA ಆಗ್ಬೇಕು, BD ಪಾಟೀಲ್ರು MLA ಆಗಬೇಕು. ಅದೇ ರೀತಿ ಸಿಂದಗಿ ವಿಧಾನಸಭಾ ಕ್ಷೇತ್ರದಿಂದಲೂ MLA ಆಗಬೇಕು. ಸಿಂದಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಕುರುಬರು MLA ಆಗಬೇಕು. ಯಾರೋ ಹೇಳ್ತಿದ್ರು, ಯಾಕೆ ಕುರುಬರಿಗೆ ಒಂದು ಟಿಕೆಟ್ ಕೊಟ್ಟರೆ ಸಾಕಾಗೋದಿಲ್ವಾ ಅಂತೇಳಿ. ಒಂದೊಂದು ಕ್ಷೇತ್ರದಲ್ಲಿ ನಮ್ಮ ದಾವಣಗೆರೆಯಲ್ಲಿ ಏನು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ 2 ಮೀಸಲಾತಿಯನ್ನು ಹೊರತುಪಡಿಸಿದ್ರೆ, ಒಂದು ಜಗಳೂರು ಒಂದು ಮಾಯಕೊಂಡ ಹೊರತುಪಡಿಸಿದ್ರೆ ಉಳಿದ 6 ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಕಮ್ಯುನಿಟಿಯವರು ಇದಾರಲ್ಲಪ್ಪ, ಒಂದೇ ಕಮ್ಯುನಿಟಿಯವರು ಶಾಸಕರಿದ್ದಾರಲ್ಲ. ಹಾಗಾದ್ರೆ ವಿಜಯಪುರದಲ್ಲಿ ಕುರುಬರು 2-3 ಜನ MLA ಆಗ್ಬಾರ್ದಾ? ಇದನ್ನು ಪ್ರಶ್ನೆ ಮಾಡ್ತಾರೆ ಕನಕ ಟಿವಿನಲ್ಲಿ ಕೆಳಗಡೆಗೆ ಕಮೆಂಟ್ ಅಲ್ಲಿ ಬರೀತಾರೆ, ನಿಮ್ ಕುರುಬ ಇಬ್ಬರಿಬ್ಬರಿಗೆ ಅವಕಾಶ ಕೊಡ್ಬೇಕಾ ಅಂತ ಕೇಳ್ತಾರೆ. ಯಾಕೆ? The thickest population ರೀ ನಮ್ದು. ಇವತ್ತು ಮುಖ್ಯಮಂತ್ರಿಗಳು ಜಾತಿ ಗಣತಿಯನ್ನ ನಾವು ಮರು ಸರ್ವೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಬಿಡುಗಡೆ ಮಾಡಿದ್ರಲ್ಲ ಅಂಕಿಅಂಶಗಳು, ಆ ಅಂಕಿಅಂಶಗಳು ಹೇಳ್ತಾ ಇದೆಯಲ್ಲ ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನದಲ್ಲಿ ಕುರುಬರು ಇರೋದು ಅಂತೇಳಿ. ಇಂತಹ ಕುರುಬರಿಗೆ ಒಂದು ಜಿಲ್ಲೆಯಲ್ಲಿ ಸೀಮಿತ, ದಾವಣಗೆರೆ ಜಿಲ್ಲೆಯಲ್ಲಿ ಒಂದೇ ಕ್ಷೇತ್ರಕ್ಕೆ ಕುರುಬರು ಕೊಡೋದು ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಕುರುಬರು ಕೇಳಲ್ಲ, ಕುರುಬರು ಟಿಕೆಟ್ ಕೇಳಲ್ಲ, ಒಂದು ಕ್ಷೇತ್ರಕ್ಕೆ ಕೊಡ್ತೀವಿ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಮೈಂಡಲ್ಲಿ. ಅದೇ ರೀತಿ ವಿಜಯಪುರ ಜಿಲ್ಲೆ ಇರ್ಬೋದು, ಬಾಗಲಕೋಟೆಯಲ್ಲಿ ಇಬ್ಬರು ಶಾಸಕರಿದ್ದಾರೆ. ವಿಜಯಪುರದಲ್ಲಿ ಯಾಕೆ ಆಗ್ಬಾರ್ದು? ವಿಜಯಪುರದಲ್ಲಿ ಸಿಂದಗಿಲೂ ಆಗ್ಬೋದು, ಬಬಲೇಶ್ವರ ಆಗ್ಬೋದು, ದೇವರ ಹಿಪ್ಪರಗಿ ಆಗ್ಬೋದು, ಬಸವನ ಬಾಗೇವಾಡಿ ಆಗ್ಬೋದು, ಇಂಡಿ ಆಗ್ಬೋದು, ಮುದ್ದೇಬಿಹಾಳ ಆಗ್ಬೋದು. ಇಷ್ಟು ಜನ ಇಷ್ಟು ಕ್ಷೇತ್ರಗಳಲ್ಲಿ ಕುರುಬರು MLA ಆಗ್ಬೋದು. ಆದ್ರೆ ಒಗ್ಗಟ್ಟಿರ್ಬೇಕು, ಜಾಗೃತಿ ಮೂಡಿಸ್ಬೇಕು, ಸಂಘಟನೆ ಬೇಕು, ಇಚ್ಛಾಶಕ್ತಿ ಬೇಕು, ನಮ್ಮದು ನಮ್ಮವರು ಅಂತ ಬೇಕು. ಬರೀ ಕುರುಬರ ಓಟ್ನಿಂದ ಮಾತ್ರ MLAಗಳಾಗ್ಲಿಕ್ಕೆ ಆಗಲ್ಲ ರೀ. ಆದ್ರೆ ಹಾಲು ಮತಸ್ಥರು ಇಷ್ಟು ದಿವಸ ಬೇರೆಯವರಿಗೆಲ್ಲ ಮತಗಳನ್ನ ಕೊಟ್ಕೊಂಡು ನಿಮ್ಮನ್ನ MLAಗಳನ್ನಾಗೆ ಮಾಡಿದ್ದೀವಿ, ಈ ಬಾರಿ ನಮ್ಮವ್ರಿಗೂ ಒಂದು ಅವಕಾಶ ಕೊಡಿ, ನಮ್ಮವರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅವ್ರಿಗೂ ಒಂದು ಅವಕಾಶ ಕೊಡಿ ಅಂತೇಳಿ ಬೇರೆ ಸಮುದಾಯದವ್ರನ್ನ ಕೇಳ್ಬೇಕ್ರಿ. ನಾವು ಕೇಳಬೇಕು. ನಮ್ಮವರೊಬ್ಬ ನಿಂತಾಗ ನಮ್ಮವರು ನಿಂತಿದ್ದಾನೆ ಅಂತ ಹೇಳ್ಬಿಟ್ಟು ನಮ್ಮವರ ಪರವಾಗಿ ಬೇರೆ ಸಮುದಾಯದವ್ರನ್ನ ಕನ್ವಿನ್ಸ್ ಮಾಡ್ಬೇಕು. ನಾವು ಅವರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಬೇಕು, ಅವ್ರ ಓಟುಗಳನ್ನ ನಾವು ಹಾಕಿಸ್ಬೇಕು. ಆ ಕೆಲಸ ಆದಾಗ ಮಾತ್ರ ಸಮುದಾಯದಲ್ಲಿ ಕನಿಷ್ಠ ಪಕ್ಷ ಮುಂದಿನ 2028ಕ್ಕೆ ಒಂದು 25 ಜನ MLAಗಳಾಗ್ತಾರೆ, 25 ಜನ MLAಗಳಾಗ್ತಾರೆ. ಬೆಳಿಗ್ಗೆ ಒಬ್ರು ಕರೆ ಮಾಡಿದ್ರು ನಮಗೆ, ಬೆಂಗಳೂರಿನ ಮೂಲದವರು. ನಾನು ಕೋಲಾರದಿಂದ, ಹೆಣ್ಣುಮಗಳು ಕೋಲಾರದಿಂದ ನಾನು MLA ಆಗಬೇಕು ಅಂತಿದ್ದೀನಿ, ಆಕಾಂಕ್ಷಿ ಆಗಿದ್ದೀನಿ. ಕೋಲಾರದಲ್ಲಿ ಈಗಾಗಲೇ ವರ್ತೂರ್ ಪ್ರಕಾಶ್ ಅವರು ಮುಂದಿನ ಚುನಾವಣೆಯಲ್ಲಿ ನಾನು MLA ಆಗಲಿಕ್ಕೆ ಹೊರಟಿದ್ದಾರೆ. ನೀವು ಕೋಲಾರದಲ್ಲಿ ಯಾಕೆ ಪ್ರಯತ್ನ ಮಾಡ್ತಾ ಇದ್ದೀರಿ? ಪಕ್ಕದಲ್ಲಿ ಮಾಲೂರಿದೆ, ಮಾಲೂರಿಂದ ನೀವು MLA ಆಗೋಕೆ ಪ್ರಯತ್ನ ಮಾಡಿ, ಮಾಲೂರಲ್ಲೂ ಸಮುದಾಯ ಇದೆ, ಮಾಲೂರಿನಲ್ಲಿ ಪ್ರಯತ್ನ ಮಾಡಿ ಅಂತೇಳಿ ಅವರಿಗೆ ಬೆಳಿಗ್ಗೆ ಫೋನ್ ಮೇಲೆ ಮಾತಾಡಿದಾಗ ಅವ್ರಿಗೂ ನಾನು ಸಲಹೆ ಕೊಟ್ಟಿರುವಂಥದ್ದು. ನಮ್ಮ ಸಮುದಾಯದಲ್ಲಿ ರಾಜಕೀಯ ಕ್ಷೇತ್ರಕ್ಕೆ ಬರುವಂಥವರ ಸಂಖ್ಯೆ ಬಹಳ ಕಡಿಮೆ ಇದೆ.
ಕಳೆದ ವಾರ ನಾಗಲಕ್ಷ್ಮಿಯವರಿಗೂ ಅದನ್ನೇ ಮಾತಾಡಿರುವಂಥದ್ದು. ನಿಮ್ಮ ಅಧಿಕಾರ ಅವಧಿ ಮುಗಿಯೋದ್ರೊಳಗಡೆ ನೀವೊಂದು ಕ್ಷೇತ್ರವನ್ನ ಗುರುತಿಸ್ಕೊಳ್ಳಿ, ಯಾಕಂದ್ರೆ ನೀವು ಮಾಡ್ತಾ ಇರುವಂತಹ ಕೆಲಸ ಏನಿದೆಯಲ್ಲ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಅವರು ಹೇಳ್ಕೊತಾರೆ, ನೀವು ಅಧಿಕಾರ ಕಳ್ಕೊಂಡಾಗ ಜನ ಮರ್ತು ಬಿಡ್ತಾರೆ, ಜನ ಮರ್ತು ಬಿಡ್ತಾರೆ. ಈ ಸಮಯದಲ್ಲಿ ಒಂದು ಕ್ಷೇತ್ರವನ್ನ ಗುರುತಿಸ್ಕೊಂಡು ಆ ಒಂದು ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡಿ, ಆ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡಿದ್ರೆ ಖಂಡಿತ ನಾಗಲಕ್ಷ್ಮಿ ಅವ್ರಿಗೂ ಸಹ ಒಂದು ಕ್ಷೇತ್ರದಿಂದ ಶಾಸಕರಾಗುವಂತಹ ಎಲ್ಲ ಅವಕಾಶಗಳು ಇದ್ದಾವೆ. ಆ ಕ್ಷೇತ್ರವನ್ನ ಗುರುತಿಸ್ಕೊಳ್ಳಿ ಅಂತೇಳಿ ನಾಗಲಕ್ಷ್ಮಿಯವ್ರಿಗೂ ನಾವು ಹೇಳಿದ್ದೇವೆ. ಬೆಳಿಗ್ಗೆ ಮಾತನಾಡಿದಂಥ ನಮ್ಮ ಸಮುದಾಯದ ಹೆಣ್ಣು ಮಗಳಿಗೂ ನಾವು ಹೇಳಿದ್ದೇವೆ, ನೀವು ಕೋಲಾರ ಅಂತೀರಿ, ಕೋಲಾರ ಬೇಡ, ಮಾಲೂರಿಂದ ಮಾಡಿ, ಅದನ್ನೂ ನಾವು ಹೇಳಿದ್ದೇವೆ. ಇವತ್ತು ದೇವರ ಹಿಪ್ಪರಿಗೆಯಲ್ಲಿ ಗೌರಮ್ಮ ಮುತ್ತತ್ತಿಯವರು ನಾನು ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ, ಸುಜಾತ ಕಳ್ಳಿಮಣಿಯವರು ನಾನು ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ, ನಮ್ಮ ಸಿದ್ದಣ್ಣ ಮೇಟಿಯವರು ಸಿಂದಗಿನಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾರಾದರೂ ಆಗ್ಲಿ ರೀ, ನಮ್ಮವರು ಶಾಸಕರಾಗಿ. ಈ ಸಮುದಾಯ ಎಲ್ಲ ಸಮುದಾಯಗಳಿಗೂ ಸಹಕಾರ ಕೊಟ್ಟಿದೆ, ಎಲ್ಲ ರಾಜಕೀಯ ಪಕ್ಷಗಳಿಗೆ ವೋಟ್ ಬ್ಯಾಂಕ್ ಆಗಿ ಕೆಲಸ ಮಾಡ್ತಾ ಇದೆ. ಎಲ್ಲ ರಾಜಕೀಯ ಪಕ್ಷಗಳಿಗೆ ಲೋಕಸಭೆಯಲ್ಲಿ ಬಿಜೆಪಿಗೆ ಹೆಚ್ಚು ಬೆಂಬಲಿಸ್ತಾರೆ, ರಾಜಕೀಯ ಕಾಂಗ್ರೆಸ್ ಬಂದಾಗ, ರಾಜ್ಯದಲ್ಲಿ ಬಂದಾಗ ಕಾಂಗ್ರೆಸ್ ಸಿದ್ದರಾಮಯ್ಯನವರಿಗೆ ಬೆಂಬಲಿಸ್ತಾ ಇದ್ದಾರೆ. ಆದರೆ ವೋಟ್ ಬ್ಯಾಂಕ್ ಆಗಿರುವಂತಹ ಈ ಸಮುದಾಯಕ್ಕೆ ಶಾಸಕರನ್ನಾಗಿ ಮಾಡುವಂತಹ ಶಕ್ತಿ ಈ ರಾಜಕೀಯ ಪಕ್ಷಗಳಿಗಿಲ್ವಾ? ಕೇಳ್ತಾ ಇದೀವಲ್ಲ. ಸಿಂದಗಿನಲ್ಲಿ ಮಂಜುಳಾ ಅವರಿಗೆ ಅವತ್ತು ಟಿಕೆಟ್ ಕೊಟ್ಟಿದ್ರೆ 100% ಅವರು ಶಾಸಕರಾಗ್ತಿದ್ರು. ಅಲ್ಲಿ ಗೊಂದಲಗಳನ್ನ ಮೂಡಿಸಿ ಅವರನ್ನ ಅಲ್ಲಿ ಕಳಿಸಿ ಅವರಿಗೆ ಟಿಕೆಟ್ ಕೊಡಿಸ್ತೀವಿ, ನೀವು ಹೋಗಿ ಕೆಲಸ ಮಾಡು ಅಂತ ಹೇಳ್ಬಿಟ್ಟು ಕೋಟಿಗಟ್ಟಲೆ ದುಡ್ಡು ವೇಸ್ಟ್ ಮಾಡಿಸಿದ್ರಲ್ಲ. ಅದೇ ರೀತಿಯಾಗಿ ದಾವಣಗೆರೆನಲ್ಲೂ ಮಾಡಿದ್ರಲ್ಲ, ನೀವು ಹೋಗಿ ದಾವಣಗೆರೆ ಲೋಕಸಭೆಯಲ್ಲಿ ನೀನು ಕೆಲಸ ಮಾಡು ಅಂತ ಕಳಿಸ್ಬಿಟ್ಟು ಅವ್ರ ಕೈಲಿ ಕೋಟಿ ಕೋಟಿ ದುಡ್ಡು ಖರ್ಚಾದ್ಮೇಲೆ ನಿನಗೆ ಟಿಕೆಟ್ ಇಲ್ಲ, ನಿನ್ಗೆ ವೋಟ್ ಹಾಕ್ಬಾರ್ದು ಅಂತ ಹೇಳಿದ್ರೆ ಈ ಸಮುದಾಯದಲ್ಲಿ ರಾಜಕೀಯ ಕ್ಷೇತ್ರಕ್ಕೆ ಬರೋ ಸಂಖ್ಯೆನೇ ಕಡಿಮೆ ಆಗಿದ್ದಾಗ ಮತ್ತಿನ್ಯಾರು ಬರಕ್ ಸಾಧ್ಯ? ಇವತ್ತಿನ ರಾಜಕೀಯ ಕ್ಷೇತ್ರದಲ್ಲಿ ಕೋಟಿ ಕೋಟಿ ಹಣ ಬೇಕು. ತುಮಕೂರಲ್ಲಿ ನಿಕೇತ್ ರಾಜ್ ಅವರಿಗೆ ನಿನಗೆ ಟಿಕೆಟ್ ಸಿಗುತ್ತೆ, ನೀನು ಕೆಲಸ ಮಾಡು ಅಂತಂದ್ರು. ತುಮಕೂರಿನಲ್ಲಿ ಕ್ಷೇತ್ರದಾದ್ಯಂತ ನಿಕೇತ್ ರಾಜ್ ಅವರು ಪ್ರವಾಸ ಮಾಡಿದ್ರು. ಕೊನೆಗೆ ಟಿಕೆಟ್ ಯಾರು ಕೊಟ್ಟರು? ಬಿಜೆಪಿಯಲ್ಲಿದ್ದಂಥ ಮುದ್ದಹನುಮೇಗೌಡರನ್ನು ಕರ್ಕೊಂಡ್ಬಂದು ಮುದ್ದಹನುಮೇಗೌಡರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟರು. ನಿಕೇತ್ ರಾಜ್ಗೆ ಯಾಕೆ ಕೊಡ್ಲಿಲ್ಲ? ನಿಕೇತ್ ರಾಜ್ AICCನಲ್ಲಿ ಸದಸ್ಯ ಆಗಿಲ್ವಾ? ವಕ್ತಾರ ಆಗಿಲ್ವಾ? ಯಾಕೆ ಕೊಡ್ಲಿಲ್ಲ? ಇದನ್ನು ಪ್ರಶ್ನೆ ಮಾಡ್ಬೇಕಲ್ಲ. ನಾವು ನೀವು ಪ್ರಶ್ನೆ ಮಾಡ್ದೋದ್ರೆ ಮತ್ತಾರು ಮಾಡೋದಿಲ್ರಿ. ನಾವು sindagi manjula ಅವ್ರಿಗೂ ಅದನ್ನೇ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ಬೋದು. ನೀವು ಸಿಂದಗಿಗೆ ಹೋದ್ರಿ, ಶಾಸಕರಾಗ್ಲಿಕ್ಕೆ ಹೋದ್ರಿ, ಅಲ್ಲಿ ಪ್ರವಾಸ ಮಾಡಿದ್ರಿ, ಓಡಾಡಿದ್ರಿ, ಎಲ್ಲ ಆಯ್ತು, ಟಿಕೆಟ್ ಸಿಕ್ಕಿಲ್ಲ ಅಂತ ತಕ್ಷಣ ನೀವು ಸಿಂದಗಿ ಬಿಡಬಾರ್ದಾಗಿತ್ತು. ಅಲ್ಲೇ ಇರಬೇಕು, ಅಲ್ಲೇ ಇದ್ದು ಅಲ್ಲೇ ಮನೆ ಮಾಡಿ ಜನರಿಗೆ ಸ್ಪಂದನೆ ಮಾಡಬೇಕು. ಜನರ ಕಷ್ಟ ಸುಖಗಳಿಗೆ ಆದಾಗ ಮಾತ್ರ ಜನಕ್ಕೆ ಸ್ಥಳೀಯವಾಗಿ ನಿಮ್ಮ ಮೇಲೆ ವಿಶ್ವಾಸ ಮೂಡುತ್ತೆ, ನಿಮ್ಮನ್ನ ಶಾಸಕರನ್ನಾಗಿ ಮಾಡ್ತಾರೆ.
ಒಂದು ಉದಾಹರಣೆ ನಮ್ಮ ಮುಂದೆ ಇದೆ. ರಾಣೆಬೆನ್ನೂರಿನ ಆರ್ ಶಂಕರ್ ಅವರು ಬೆಂಗಳೂರಿನ ಉಪಮೇಯರ್ ಆಗಿದ್ದಂಥವರು. ಅವರು ರಾಣೆಬೆನ್ನೂರಿಗೆ ನಾನು ಶಾಸಕನಾಗ್ತೀನಿ ಅಂತ ಬಂದಾಗ ರಾಣೆಬೆನ್ನೂರಿನ ಜನ ಮೊದಲನೇ ಬಾರಿಗೆ ಓಟುಗಳನ್ನು ಕೊಟ್ಟರು, 5,000 ಮತಗಳಿಂದ ಸೋತರು. ಎರಡನೇ ಬಾರಿಗೆ ಪಕ್ಷೇತರವಾಗಿ ಅವರನ್ನು MLA ಮಾಡ್ತಾರೆ. ಅವರಲ್ಲಿ ಮನೆ ಮಾಡಿದ್ರು, ಪಕ್ಷೇತರವಾಗಿ MLA ಮಾಡಿದ್ರು, ಸಚಿವರು ಆದ್ರು, ಅರಣ್ಯ ಸಚಿವರಾದ್ರು. ಕೊನೆಗೆ ಅವರ ಏನೋ ಯಾರೋ ಹೇಳಿದ್ರು, ಯಾರೋ ಭರವಸೆ ಕೊಟ್ಟರು ಅಂತೇಳಿ ಶಾಸಕ ಸ್ಥಾನಕ್ಕೆ ಮುಳುವಾಗುವಂತಹ ನಿರ್ಧಾರ ಮಾಡಿಕೊಂಡು ಇವತ್ತು ರಾಣೆಬೆನ್ನೂರಿನಲ್ಲಿ ಅತಂತ್ರ ಪರಿಸ್ಥಿತಿ ಕುರುಬರದು. ಯಾರೋ ಮೂರನೇ ಪ್ಲೇಸ್ ಅಲ್ಲಿ ಇದ್ದಂಥವ್ರು ಬಂದು ಇವತ್ತು ಶಾಸಕರಾಗ್ತಾರೆ. ಅವತ್ತು ಬಿಜೆಪಿಯಿಂದ ಶಾಸಕರಾಗ್ತಾರೆ. ಇವತ್ತು ಮತ್ತೊಮ್ಮೆ ಆರ್ ಶಂಕರ್ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರು, ಆದರೂ ಸಹ ಅವರಿಗೆ ಗೆಲುವಂತೂ ಬರಲೇ ಇಲ್ಲ. ಅವಕಾಶ ಎಲ್ಲರಿಗೂ ಒಮ್ಮೆ ಬರುತ್ತ್ರಿ. ಆ ಅವಕಾಶ ಒಂದು ಸಾರಿ ಕೊಟ್ಟು ನೋಡ್ತಾನೆ, ಅವಕಾಶವನ್ನ ಬಳಸ್ಕೊಳ್ಳಿ ಅಂತೇಳಿ. ಇವತ್ತು ಬನ್ನಿ, ಬೆಳಗಾವಿ ಜಿಲ್ಲೆಯಲ್ಲಿ ಬಹಳಷ್ಟು ಕ್ಷೇತ್ರಗಳಿದಾವೆ, ಅವರನ್ನು ಯಾವತ್ತಾದ್ರೂ ಸೋಲ್ಸ್ಲಿಕ್ಕೆ ಆಗುತ್ತಾ? ಬೆಳಗಾವಿ ವಿಧಾನಸಭಾ ಕ್ಷೇತ್ರ, ಇವತ್ತು ವಿಜಯಪುರ ವಿಧಾನಸಭಾ ಕ್ಷೇತ್ರ, ಕೆಲವೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವರನ್ನ ಏನ್ ಮಾಡ್ಲಿಕ್ಕೆ ಸೋಲ್ಸಲ್ಲ. ಯಾಕೆ ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ? ಯಾಕೆಂದ್ರೆ ಒಂದು ಅವಕಾಶವನ್ನ ಅವರು ಸದ್ಬಳಕೆ ಮಾಡ್ಕೊಂಡಿದ್ದಾರೆ. ಒಂದು ಅವಕಾಶವನ್ನ ಅವರು ಶಾಸಕರಾದ ಮೇಲೆ ಅವರು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೋಗ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಅವರು ಆಗ್ತಾ ಇದ್ದಾರೆ. ನಮ್ಮ ಸಮುದಾಯದವರು ಮುದ್ದೇಬಿಹಾಳದಲ್ಲಿ ಹೋದ್ರು, ಸೋತಿದ ತಕ್ಷಣನೇ ವಾಪಸ್ ಹೋಗ್ತಾರೆ. ಸಿಂದಗಿಗೆ ಹೋದ್ರು, ಟಿಕೆಟ್ ಇಲ್ಲ ಅಂದ ತಕ್ಷಣ ವಾಪಸ್ ಹೋಗ್ತಾರೆ. ಮತ್ತಷ್ಟು ಜನ ಬಂದು ಅಲ್ಲಿ ಏನೋ ಟಿಕೆಟ್, ಉತ್ತರ ಕರ್ನಾಟಕ ಭಾಗದಲ್ಲಿ ಟಿಕೆಟ್ ಆಕಾಂಕ್ಷಿ, ಟಿಕೆಟ್ ಆಕಾಂಕ್ಷಿ ಅಂತ ಬಂದು ಅಲ್ಲಿ ಗೊಂದಲಗಳನ್ನ ಮೂಡಿಸಿ ಹೋಗಿರುವಂಥದ್ದು ನಮ್ಮ ಮುಂದೆ ಇದೆ. ಇನ್ನು ಮುಂದಾದರೂ ಸಮಾಜ ಎಚ್ಚೆತ್ಕೊಳ್ಬೇಕು. sindagi manjula ಅವರು ಹೋಗ್ಲಿ, ಇವತ್ತು ಅದರ ಬಗ್ಗೆ ಯೋಚನೆ ಮಾಡಬೇಕು. ಸಿದ್ದಣ್ಣ ಮೇಟಿಯವರು ಸಿಂದಗಿ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ಅವರು ಹಿಂದೆನೂ ಆಗಿದ್ರು, ಎರಡು ಬಾರಿನೂ ಅವರು ಕೇಳಿದ್ರು. ಮುಂದಿನ 2028ಕ್ಕೂ ಸಹ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಆ ಮಾಹಿತಿಯನ್ನು ನಾವು ತೆಗೆದುಕೊಳ್ತೇವೆ. ದೇವರ ಹಿಪ್ಪರಗಿಯಿಂದ ಗೌರಮ್ಮ ಮುತ್ತತ್ತಿಯವರು ಸಹ ನಾನು ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ. ಯಾರ್ಯಾರು ಆಕಾಂಕ್ಷಿಗಳಿದಾರೋ ಅವರು ಎಲ್ಲರನ್ನೂ ಒಂದು ಕಡೆ ಸೇರಿಸುವಂತಹ ಪ್ರಯತ್ನ Sri Kanaka TV ಮಾಡ್ತಾ ಇದೆ. ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ, ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ಸಮುದಾಯಕ್ಕೆ ಶಕ್ತಿ ಇಲ್ಲದಾಗ ಆ ಶಕ್ತಿ ನೀವೇ ಅಂತೇಳಿ ಅವರನ್ನು ಹುರಿದುಂಬಿಸಿ ಅವರನ್ನ ರಾಜಕೀಯ ಕ್ಷೇತ್ರದಲ್ಲಿ ನಾಯಕರನ್ನಾಗಿ ಮಾಡುವಂಥದ್ದು, ಶಾಸಕರನ್ನಾಗಿ ಮಾಡುವಂಥದ್ದು ನಮ್ಮ ಕರ್ತವ್ಯ, ಪ್ರತಿಯೊಬ್ಬ ಸಮುದಾಯದವರ ಕರ್ತವ್ಯ ಆಗಿರೋದ್ರಿಂದ ಆ ಕೆಲಸ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.